ದಸರಾ ಹಬ್ಬದ ಪ್ರಯುಕ್ತ ನಿಮ್ಮ ಹತ್ರ ದುಡ್ಡೇನಾದ್ರು ಕಮ್ಮಿ ಇದ್ರೆ ಒಂದು 3-4 ದಿವಸದಲ್ಲೇ ಲೋನ್ ಕೂಡ ನಮ್ಮ ಕಡೆಯಿಂದ ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. ದಸರಾ ಹಬ್ಬದ ಪ್ರಯುಕ್ತ ಯಾರೇ ಬಂದ್ರು ನಾನು ಏನು ಹೇಳಿದ್ದೀನೋ ಅದರಿಂದ ಇನ್ನೂ ಒಂದು 5,000 ರೂಪಾಯಿ ಕಡಿಮೆನೇ ಮಾಡಿ ಕೊಡ್ತೀನಿ ನಾನು. ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮ ಸಿರಾ ಫ್ರೆಂಡ್ಸ್ ಕಾರ್ 365, ಎಮ್ಮೇರಹಳ್ಳಿ ಗೇಟ್ ಹತ್ರ ಬರೋದೆ ನಮ್ಮ ಫ್ರೆಂಡ್ಸ್ ಕಾರ್ಸ್ 365. ಇದು ಎರಡನೇ ಬ್ರಾಂಚು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು 35ರಿಂದ 40, 50 ಗಾಡಿ ಇದೆ ಇಲ್ಲಿ. ಪೆಟ್ರೋಲು, ಡೀಸೆಲ್ಲು ನಮ್ಮ ಹತ್ರ ಎರಡೂ ಅವೈಲೇಬಲ್ ಇರುತ್ತೆ. ಹಾಗೆ ಇಲ್ಲಿ ಎಲ್ಲ ಗಾಡಿಗಳಿಗೂ ಲೋನ್ ಆಗುತ್ತೆ. ಈ ದಸರಾ ಹಬ್ಬದ ಪ್ರಯುಕ್ತ ವಿಡಿಯೋ ನೋಡಿಕೊಂಡು ಯಾರೇ ಬಂದ್ರು ಕೆಲವೊಂದು ಗಾಡಿನಲ್ಲಿ ಸ್ವಲ್ಪ ನೆಗೋಷಿಯಬಲ್ ಆಗಿ ಅವೈಲೇಬಲ್ ಟೈಪ್ನಲ್ಲಿ ನಾವು ಗಾಡಿ ಕೊಡಬೇಕು ಅಂತ ಒಂದು ಐಡಿಯಾ ಮಾಡ್ಕೊಂಡಿದ್ವಿ. Hyundai i10 Grand, Hyundai i10 Grand ಯಾರ್ಯಾರು ನೋಡ್ತಾ ಇದ್ದೀರಾ? 19 ಮಾಡಲ್ಲು, ಸಿಂಗಲ್ ಓನರು, ಪೆಟ್ರೋಲ್, ಬರೀ 36,000 ಓಡಿದೆ. ನಮ್ಮ ರೇಟ್ ಬಂದು 5,49,000 ಇದೆ. ಈ ವಿಡಿಯೋ ನೋಡಿಕೊಂಡು ದಸರಾ ಪ್ರಯುಕ್ತ ಯಾರೇ ಬಂದ್ರು 5,10,000ಕ್ಕೆ ಫೈನಲ್ ಆಗುತ್ತೆ.
ಎಷ್ಟಕ್ಕೆ?
5,10,000ಕ್ಕೆ ಫೈನಲ್ ಆಗುತ್ತೆ. Petrol vehicle, i10 Grand. 19 model Swift, VXI Swift. ನೀವು ನೋಡ್ತಾ ಇರ್ಬೋದು, ಆಪಲ್ ಶೇಪ್ ಗಾಡಿ ಇದು. ಸಿಂಗಲ್ ಓನರ್ ಗಾಡಿ, ಪೆಟ್ರೋಲ್ ಗಾಡಿ. ನಮ್ಮ ರೇಟ್ ಬಂದು 6,75,000 ಇದೆ. ದಸರಾ ಹಬ್ಬದ ಪ್ರಯುಕ್ತ ಯಾರೇ ಈ ವಿಡಿಯೋ ನೋಡ್ಕೊಂಡ್ ಬಂದ್ರು 6.25 ಲಕ್ಷಕ್ಕೆ ಈ ಗಾಡಿ ಆಗುತ್ತೆ. ಪ್ಲಸ್ ಇದಕ್ಕೆ ಲೋನ್ ಕೂಡ ಆಗುತ್ತೆ. ಹುಂಡೈ ಇಯಾನ್, 12 ಮಾಡಲ್ಲು, ಸಿಂಗಲ್ ಓನರು, ಬರೀ 65,000 ಓಡಿರುವಂಥ ಗಾಡಿ. ಸಿಂಗಲ್ ಓನರ್ ಆಗಿದೆ, ಪೆಟ್ರೋಲು, 12 ಮಾಡಲ್ಲು. ನಮ್ಮ ರೇಟ್ ಬಂದು 2,60,000 ಇದೆ. ದಸರಾ ಹಬ್ಬದ ಪ್ರಯುಕ್ತ ಈ ವಿಡಿಯೋ ನೋಡ್ಕೊಂಡು ಯಾರೇ ಬಂದ್ರು 2,30,000ಕ್ಕೆ ಫೈನಲ್ ಆಗುತ್ತೆ. ಮಾರುತಿ ಬ್ರೀಜಾ, 20 ಮಾಡಲ್ಲು, ಸಿಂಗಲ್ ಓನರ್, ಬರೀ 10,000 ಓಡಿರುವಂಥ ಗಾಡಿ ಇದು. ZXI button start ಗಾಡಿ ಇದು. ಪೆಟ್ರೋಲ್ ವೆಹಿಕಲ್, ಬರೀ ಓಡಿರೋದು 10,000 ಕಿಲೋಮೀಟರ್ ಮಾತ್ರ ಇದು. ನಮ್ಮ ರೇಟ್ ಬಂದು 10,35,000 ಇದೆ. ಈ ವಿಡಿಯೋ ನೋಡ್ಕೊಂಡು ದಸರಾ ಹಬ್ಬ ಪ್ರಯುಕ್ತ ಯಾರೇ ಬಂದ್ರು 9,75,000ಕ್ಕೆ ಫೈನಲ್ ಆಗುತ್ತೆ. ಬರೀ 10,000 ಓಡಿರುವಂಥ ಗಾಡಿ ಇದು. ನೀವೇ ನೋಡ್ತಾ ಇರ್ಬೋದು, ಸಿಂಗಲ್ ಓನರ್ ಗಾಡಿ ಇದು. ಒಂದು ಚೂರು, ಒಂದು ಸಣ್ಣ ಗೆರೆ ಕೂಡ ಇಲ್ಲ ಗಾಡಿ ಮೇಲೆ. ಬರೀ 10,000 ಓಡಿರುವಂಥ ಪೆಟ್ರೋಲ್ ವೆಹಿಕಲ್ ಇದು. ಮಾರುತಿ ಆಲ್ಟೋ K10, ನೀವೆಲ್ಲ ನೋಡ್ತಾ ಇರ್ಬೋದು. 15 ಮಾಡಲು, petrol, VXI, VXI petrol, Alto K10, automatic ಗಾಡಿ ಇದು. ಆಟೋಮೆಟಿಕ್ ಗಾಡಿ, ಪೆಟ್ರೋಲ್ ಗಾಡಿ, ಬರೀ 44,000 ಓಡಿದೆ. ನಮ್ಮ ಕೋಟಿಂಗ್ ಬಂದು 3,85,000. ಈ ವಿಡಿಯೋ ನೋಡಿಕೊಂಡು ದಸರಾ ಹಬ್ಬದ ಪ್ರಯುಕ್ತ ಯಾರೇ ಕೂಡ ಬಂದ್ರು ಈ ಗಾಡಿ 3,50,000ಕ್ಕೆ ಫೈನಲ್ ಆಗುತ್ತೆ.
ಲೋ ಮಾಡಲ್ i10 ಯಾರ್ಯಾರು ನೋಡ್ತಾ ಇದ್ದೀರಾ ಕಮ್ಮಿ ಬಡ್ಜೆಟ್ ಅಲ್ಲಿ, 11 ಮಾಡಲ್ಲು ಸ್ಪೋರ್ಟ್ಸ್ ಗಾಡಿ, ಸಿಂಗಲ್ ಓನರು, ಬರೀ 50,000 ಓಡಿರುವಂತ ಸಿಂಗಲ್ ಓನರ್ ಗಾಡಿ ಇದು. ನಮ್ಮ ಕೋಟಿಂಗ್ ಬಂದು 3,35,000 ಇದೆ. ಈ ವಿಡಿಯೋ ನೋಡ್ಕೊಂಡು ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಯಾರೇ ಬಂದ್ರು ಈ ಗಾಡಿ 2 ಲಕ್ಷ ಬರೀ 90,000 ಕೊಡ್ತೀನಿ. ಸಿಂಗಲ್ ಓನರ್ ಗಾಡಿ, ಸ್ಪೋರ್ಟ್ಸ್ ಗಾಡಿ. ಮಾರುತಿ ವ್ಯಾಗನರ್ ಆಟೋಮೆಟಿಕ್ಕು ಪೆಟ್ರೋಲು ಯಾರು ನೋಡ್ತಾ ಇದ್ರೆ, 18 ಮಾಡಲು, ಬರೀ 45,000 ಓಡಿರೋಂಥ ವ್ಯಾಗನರು, automatic, petrol, full top end ಗಾಡಿ ಇದು. 4,75,000 ನಮ್ಮ ಕೋಟಿಂಗ್ ಇದೆ. ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಯಾರೇ ಬಂದ್ರು 4.25 ಲಕ್ಷಕ್ಕೆ ಈ ಗಾಡಿ ಆಗುತ್ತೆ. Hyundai i10 grand Asta ಇದು. ಆಸ್ಟಾ ಡೀಸೆಲ್. ಡೀಸೆಲ್ ಅಂದ್ರೆ ನಿಮಗೆ ಗೊತ್ತೇ ಇದೆ, i10 ಅಲ್ಲಿ 20 ಕಿಲೋಮೀಟರ್ ಮೈಲೇಜ್ ಬರುವಂತ ಗಾಡಿ ಇದು. ಡೀಸೆಲ್ ವೆಹಿಕಲ್ಲು, 2016ನೇ ಮಾಡಲು. ನಮ್ಮ ಕೋಟಿಂಗ್ ಬಂದು 4,95,000 ಇದೆ. ಯಾರೇ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತ ಈ ವಿಡಿಯೋ ನೋಡ್ಕೊಂಡು ಬಂದ್ರು ಈ ಗಾಡಿಗೆ 4.25 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಮಾರುತಿ ಎಕ್ಸ್ಪ್ರೆಸ್. ಮಾರುತಿ ಎಕ್ಸ್ಪ್ರೆಸ್ ಅಂದ್ರೆ ಜನಗಳಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಇವಾಗ. ಯಾಕೆ ಅಂದ್ರೆ ಇದು 27, 28, 30ರ ತನಕ ಮೈಲೇಜ್ ಬರುವಂತ ಗಾಡಿ ಮಾರುತಿ ಎಕ್ಸ್ಪ್ರೆಸ್. ಓಡಿರೋದು ಬರೀ 16,000 ಕಿಲೋಮೀಟರ್ ಮಾತ್ರ ಇದು. ಸಿಂಗಲ್ ಓನರ್ ಗಾಡಿ, VXI full top end ಗಾಡಿ ಇದು. ಓಡಿರೋದು 16,000. ನಮ್ಮ ರೇಟಿಂಗ್ ಬಂದು 5,35,000 ಇದೆ. ಈ ದಸರಾ ಹಬ್ಬದ ಪ್ರಯುಕ್ತ ಈ ಗಾಡಿ ಯಾರೇ ಬಂದ್ರು 5,10,000ಕ್ಕಾಗುತ್ತೆ. ಪ್ಲಸ್ ಇದಕ್ಕೆ 4.5 ಲಕ್ಷ ತನಕ ಲೋನ್ ಕೂಡ ಆಗುತ್ತೆ. 23 ಮಾಡಲ್ ಗಾಡಿ ಇದು. ಮಾರುತಿ ವ್ಯಾಗನರ್. ಮಾರುತಿ ವ್ಯಾಗನರ್ ಇದು ನಿಮಗೆ ಪೆಟ್ರೋಲ್ ವಿತ್ CNG vehicle ಇದು. CNG vehicle ನಿಮಗೆಲ್ಲ ಗೊತ್ತಿರೋ ಹಾಗೆ CNGನಲ್ಲಿ ನಿಮಗೆ 30 ಕಿಲೋಮೀಟರ್ ಮೈಲೇಜ್ ಬರುವಂತ ಗಾಡಿ ಇದು. 13 ಮಾಡಲ್ಲು, ಸಿಂಗಲ್ ಓನರು, ಬರೀ 42,000 ಓಡಿದೆ. 13 ಮಾಡಲು, ಸಿಂಗಲ್ ಓನರು, 42,000 ಓಡಿರುವಂಥ ಗಾಡಿ ಇದು. 3.25 ಲಕ್ಷ ಇದೆ ನಮ್ಮ ಕೋಟಿಂಗು. ಯಾರೇ ವಿಡಿಯೋ ನೋಡ್ಕೊಂಡ್ ಬಂದ್ರು 3 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಈ ಗಾಡಿಗೆ ಲೋನ್ ಕೂಡ ಆಗುತ್ತೆ. ಮಾರುತಿ ವ್ಯಾಗನರ್. ಮಾರುತಿ ವ್ಯಾಗನರ್ ಫುಲ್ ಟಾಪ್ ಎಂಡ್ ಲೋಡೆಡ್ ಗಾಡಿ ಇದು. 21 ಮಾಡಲ್, 21 ಮಾಡಲ್ಲು, ಸಿಂಗಲ್ ಓನರು, ಬರೀ ಓಡಿರೋದು 26,000, ಸಿಂಗಲ್ ಓನರು, ಪೆಟ್ರೋಲು. ನೀವು ನೋಡ್ತಾ ಇರ್ಬೋದು, ಈ ಗಾಡಿಗೆ ಮ್ಯಾಗ್ ವೀಲ್ ಕೂಡ ಬರುತ್ತೆ. ನಮ್ಮ ಕೋಟಿಂಗ್ ಬಂದು 6,45,000 ಇದೆ. ಯಾರೇ ದಸರಾ ಹಬ್ಬದ ಪ್ರಯುಕ್ತ ಯಾರೇ ಬಂದ್ರು ಈ ಗಾಡಿ ನೋಡಿಕೊಂಡು 6 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಪ್ಲಸ್ ಈ ಗಾಡಿಗೆ ಒಂದು 4.5ರಿಂದ 5 ಲಕ್ಷ ತನಕ ಲೋನ್ ಕೂಡ ಖಂಡಿತವಾಗ್ಲೂ ಆಗುತ್ತೆ. ರೆನಾಲ್ಟ್ ಕ್ವಿಡ್ಡು.
20 ಮಾಡಲ್ಲು, ಸಿಂಗಲ್ ಓನರ್ ಗಾಡಿ ಇದು. ಪೆಟ್ರೋಲ್ ವೆಹಿಕಲ್ ನಿಮಗೆ ಇದು. ಮೈಲೇಜು ಕ್ವಿಡ್ ಎಲ್ಲರಿಗೂ ಗೊತ್ತೇ ಇದೆ, 20ರ ಮೇಲೆ ಮೈಲೇಜ್ ಬರುವಂಥ ಗಾಡಿ ಇದು. 20 ಮಾಡಲ್ಲು, ಸಿಂಗಲ್ ಓನರು. ನಮ್ಮ ಕೋಟಿಂಗ್ ಬಂದು 4 ಲಕ್ಷ ಇದೆ. ಈ ಗಾಡಿ ದಸರಾ ಹಬ್ಬ ಪ್ರಯುಕ್ತ ಯಾರೇ ನೋಡ್ಕೊಂಡು ಬಂದ್ರು ವಿಡಿಯೋನ, 3,75,000ಕ್ಕೆ ಫೈನಲ್ ಆಗುತ್ತೆ. i10, 11 ಮಾಡಲ್ ಗಾಡಿ ಇದು. ವೈಟ್ ಕಲರು, ಪೆಟ್ರೋಲ್ ವೆಹಿಕಲ್ ನಿಮಗೆ. ನಮ್ಮ ಕೋಟಿಂಗ್ ಬಂದು 2,85,000 ಇದೆ. ಈ ವಿಡಿಯೋ ನೋಡಿಕೊಂಡು ಯಾರೇ ಬಂದ್ರೂ 2.5 ಲಕ್ಷಕ್ಕೆ ಈ ಗಾಡಿ ಆಗುತ್ತೆ. ಫಿಯೆಸ್ಟಾ ನೀವು ನೋಡ್ತಾ ಇರ್ಬೋದು, ವೈಟ್ ಕಲರು ಫೋರ್ಡ್ ಫಿಯೆಸ್ಟಾ, 7 ಮಾಡಲು. ಈ ಗಾಡಿಗೆ ಇನ್ಸೂರೆನ್ಸು ವಿತ್ FC ಕೂಡ ಇನ್ನೂ ರನ್ನಿಂಗಲ್ಲಿದೆ. ಗಾಡಿ ಪೆಟ್ರೋಲ್ ವೆಹಿಕಲ್ ಇದು. ನಮ್ಮ ಕೋಟಿಂಗ್ ಬಂದು 2 ಲಕ್ಷ ಇದೆ. ವಿಡಿಯೋ ನೋಡ್ಕೊಂಡು ಯಾರೇ ಬಂದ್ರು 1,60,000ಕ್ಕೆ ಫೈನಲ್ ಆಗುತ್ತೆ. ಪೆಟ್ರೋಲ್ ವೆಹಿಕಲ್ಲು, 7 ಮಾಡಲು, ಫೋರ್ಡ್ ಫಿಯೆಸ್ಟಾ. ಹ್ಯುಂಡೈ ವರ್ನಾ ನೀವು ನೋಡ್ತಾ ಇರ್ಬೋದು, ಹಳೆ ಶೇಪು. ಒಂದು ಟೈಮಲ್ಲಿ ತುಂಬ ಒಳ್ಳೆ ಗಾಡಿ ಇದು, ಇವಾಗಲೂ ಅಷ್ಟೇ. ಹ್ಯುಂಡೈ ವರ್ನಾ 10 ಮಾಡಲ್ಲು. ನಮ್ಮ ಕೋಟಿಂಗ್ ಬಂದು 3.25 ಲಕ್ಷ ಇದೆ. ದಸರಾ ಹಬ್ಬದ ಪ್ರಯುಕ್ತ ಯಾರೇ ಈ ವಿಡಿಯೋ ನೋಡ್ಕೊಂಡ್ ಬಂದ್ರು 2,65,000ಕ್ಕೆ ಗಾಡಿ ಕೊಟ್ಕೊಳ್ಳೋಣ. 2010 ಮಾಡಲು ಹ್ಯುಂಡೈ ವರ್ನಾ. ಟಾಟಾ ನೆಕ್ಸಾನ್. ಟಾಟಾ ನೆಕ್ಸಾನ್ ಅಲ್ಲಿ ಡೀಸೆಲ್ ವೆಹಿಕಲ್ ಇದು. ಡೀಸೆಲ್ ವೇರಿಯಂಟು, XZ ಇದು. ಸಿಂಗಲ್ ಓನರು, ಬರೀ 36,000 ಓಡಿರೋಂಥ ಗಾಡಿ ಇದು. 19 ಮಾಡಲು, ಸಿಂಗಲ್ ಓನರು, 36,000 ಓಡಿರೋ ಡೀಸೆಲ್ ವೆಹಿಕಲ್ ಇದು. ನಮ್ಮ ಕೋಟಿಂಗ್ ಬಂದು 8,45,000 ಇದೆ. ಯಾರೇ ದಸರಾ ಹಬ್ಬದ ಪ್ರಯುಕ್ತ ವಿಡಿಯೋ ನೋಡ್ಕೊಂಡ್ ಬಂದ್ರು 8 ಲಕ್ಷಕ್ಕೆ ಗಾಡಿ ಮಾಡ್ಕೊಳ್ಳೋಣ. ಹಾಗೆ ಈ ಗಾಡಿಗೆ ಕೂಡ ಲೋನ್ ಕೂಡ ಖಂಡಿತವಾಗ್ಲೂ ಆಗುತ್ತೆ. ಲೋನ್ ಬೇಕು ಅಂದ್ರೆ ಲೋನ್ ಕೂಡ ಮಾಡ್ಕೊಡ್ತೀವಿ. ಹ್ಯುಂಡೈ ಇಯಾನ್, 13 ಮಾಡಲ್ ಗಾಡಿ ಇದು. ಪೆಟ್ರೋಲ್ ವೆಹಿಕಲ್, 13 ಮಾಡಲ್ ಹ್ಯುಂಡೈ ಇಯಾನ್. ನಮ್ಮ ಕೋಟಿಂಗ್ ಬಂದು 2,80,000 ಇದೆ. ವಿಡಿಯೋ ನೋಡಿಕೊಂಡು ಯಾರೇ ಬಂದ್ರೂ 2,60,000ಕ್ಕೆ ಫೈನಲ್ ಆಗುತ್ತೆ. ಈ ಗಾಡಿಗೆ 1.5 ಲಕ್ಷ ತನಕ ಲೋನ್ ಕೂಡ ಆಗುತ್ತೆ. 13 ಮಾಡಲ್ಲು ಇಯಾನ್ ಪೆಟ್ರೋಲ್. ಮಾರುತಿ ಸ್ವಿಫ್ಟು, ಓಲ್ಡ್ ಮಾಡಲು ಅಂದರೆ ಚಿನ್ನ ಇದ್ದಂಗೆ ಬಿಡಿ ಇವಾಗ. ಸ್ವಿಫ್ಟು, ಮಾರುತಿ ಸ್ವಿಫ್ಟು 7 ಮಾಡಲ್ಲು. ನೀವು ನೋಡ್ತಾ ಇರ್ಬೋದು, ರೆಡ್ ಕಲರು, ತುಂಬ ಚೆನ್ನಾಗಿರೋ ಗಾಡಿ ಇದು. ಪೆಟ್ರೋಲ್ ವೆಹಿಕಲ್ಲು, VXI. ನಮ್ಮ ಕೋಟಿಂಗ್ ಬಂದು 2,75,000 ಇದೆ. ದಸರಾ ಹಬ್ಬದ ಪ್ರಯುಕ್ತ ಯಾರೇ ಬಂದ್ರೂ 2,45,000ಕ್ಕೆ ಫೈನಲ್ ಮಾಡಿಕೊಳ್ಳೋಣ. ಹ್ಯುಂಡೈ i20, 17 ಮಾಡಲು, ಬರೀ 60,000 ಓಡಿರುವಂಥ ಗಾಡಿ ಇದು. ಹ್ಯುಂಡೈ i20 vehicle, 17 ಮಾಡಲು.
ಬರೀ 60,000 ಓಡಿರೋ ಗಾಡಿ ಇದು. ನಮ್ಮ ಕೋಟಿಂಗ್ ಬಂದು 6,35,000 ಇದೆ. ಹಬ್ಬದ ಪ್ರಯುಕ್ತ ಯಾರೇ ಬಂದ್ರು 5,80,000ಕ್ಕೆ ಈ ಗಾಡಿ ಮಾಡ್ಕೊಳ್ಳೋಣ. ಹಾಗೆ ಈ ಗಾಡಿಗೆ ಲೋನ್ ಕೂಡ ಆಗುತ್ತೆ. ನೀವು ಇಷ್ಟು ಗಾಡಿ ನೋಡಿರೋದ್ರಲ್ಲಿ ನಿಮಗೆ ಬೇರೆ ಏನಾದ್ರು ವಿಷಯ ಬೇಕು, ನೀವೇನಾದ್ರು ಬೇರೆ ಗಾಡಿ ತಿಳ್ಕೊಬೇಕು ಅಂತ ಏನೋ ಇತ್ಕೊಂಡಿದ್ರೆ, ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಾ ಇರತ್ತೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಯಾವ ಗಾಡಿಗಳು ಬೇಕಾದ್ರೆ ಬೇಕಿದ್ರು ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡ್ತಾರೆ. ಮಾರುತಿ ಬ್ರೀಝಾ, ಮಾರುತಿ ಬ್ರೀಝಾ ZDI+ ಇದು ಗಾಡಿ. ಇದು ಬಟನ್ ಸ್ಟಾರ್ಟ್ ಗಾಡಿ, ಫುಲ್ಲು ಟಾಪ್ ಎಂಡ್ ಗಾಡಿ. 16 ಮಾಡಲ್ಲು, ಸಿಂಗಲ್ ಓನರು, 85,000 ಓಡಿರುವಂಥ ಗಾಡಿ ಇದು. ನಮ್ಮ ಕೋಟಿಂಗ್ ಬಂದು 7,80,000 ಇದೆ. ವಿಡಿಯೋ ನೋಡಿಕೊಂಡು ದಸರಾ ಹಬ್ಬದ ಪ್ರಯುಕ್ತ ಯಾರೇ ಬಂದ್ರು 7.5 ಲಕ್ಷಕ್ಕೆ ಫೈನಲ್ ಆಗುತ್ತೆ. ಸಿಂಗಲ್ ಓನರು, ಡೀಸೆಲ್ ಗಾಡಿ ಇದು. ಬ್ರೀಝಾ ಗಾಡಿ, ಸಿಂಗಲ್ ಓನರ್ ಗಾಡಿ, 85,000 ಓಡಿರುವಂಥ ಗಾಡಿ ಇದು. ಇದಕ್ಕೆ ಲೋನ್ ಕೂಡ ಖಂಡಿತವಾಗ್ಲೂ ಆಗುತ್ತೆ.